ಹೋಶಿಯಾರ್, ಸಾವಧಾನ್. ಆತ್ಮಾನುಭೂತಿ ಆಸ್ವಾದನಾರ್ಥ ತಮಗೆ ತಿಳಿಸಲು ಪರಮಹರ್ಷವಾಗುತ್ತಿದೆ. ದೇವಾದಿದೇವ ಸಮೋಸರಣ ವಿರಾಜಿತ ಯುಗಾದಿ ಪುರುಷ ಆದಿಬ್ರಹ್ಮ ಪ್ರಥಮ ತೀರ್ಥಂಕರ ಆದಿನಾಥ್ ಭಗವಾನರ ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವವು ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗಲಿದೆ. ಶುಭಸ್ಥಾನ ಧರ್ಮನಗರಿ ಚಿಕ್ಕಪಡಸಲಗಿ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟ್. ಪಾವನ ಸಾನ್ನಿಧ್ಯ ಪರಮ ಪೂಜ್ಯ ಬಾಲಾಚಾರ್ಯ ಧರ್ಮ ಪ್ರಭಾವಕ ಡಾಕ್ಟರ್ ಶ್ರೀ ಒನ್ನೂರ ಎಂಟು ಸಿದ್ಧಸೇನ ಗುರುದೇವರ ಪಾವನ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಸ್ವಾಗತ ಕೋರುವವರು ಅಖಂಡ ಹೋಶಿಯಾರ್, ಸಾವಧಾನ್. ಆತ್ಮಾನುಭೂತಿ ಆಸ್ವಾದನಾರ್ಥ ತಮಗೆ ತಿಳಿಸಲು ಪರಮಹರ್ಷವಾಗುತ್ತಿದೆ. ದೇವಾದಿದೇವ ಸಮೋಸರಣ ವಿರಾಜಿತ ಯುಗಾದಿ ಪುರುಷ ಆದಿಬ್ರಹ್ಮ ಪ್ರಥಮ ತೀರ್ಥಂಕರ ಆದಿನಾಥ್ ಭಗವಾನರ ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವವು ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗಲಿದೆ. ಶುಭಸ್ಥಾನ ಧರ್ಮನಗರಿ ಚಿಕ್ಕಪಡಸಲಗಿ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟ್. ಪಾವನ ಸಾನ್ನಿಧ್ಯ ಪರಮ ಪೂಜ್ಯ ಬಾಲಾಚಾರ್ಯ ಧರ್ಮ ಪ್ರಭಾವಕ ಡಾಕ್ಟರ್ ಶ್ರೀ ಒನ್ನೂರ ಎಂಟು ಸಿದ್ಧಸೇನ ಗುರುದೇವರ ಪಾವನ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಸ್ವಾಗತ ಕೋರುವವರು ಅಖಂಡ.